ಅಮ್ಮ. ಬದುಕ ಮುನ್ನುಡಿ ಪದವ ಬರೆದ ಅಮ್ಮ ಎನ್ನುವ ಸುಸ್ವರ, ಅಕ್ಕರಿಯ ಧ್ವನಿ ಸಕ್ಕರಿಯ ಹನಿ ಅಮ್ಮ ಪದ ಎರಡಕ್ಷರ. ಉದರ ಭಾರದಿ ಹೊತ್ತು ತಿರುಗಿದ ಅವಳ ಸಹಿ ಅವಳ ಸಹನೆಯ ತೂಕವು, ಅಮ್ಮ ಎನ್ನುವ ಪದಕ್ಕೆ ಬೆಲೆಯನ್ನು ಕೊಟ್ಟಲಾರದು ಲೋಕವು. ಬದುಕ ಮುನ್ನುಡಿ ಪದವ ಬರೆದ ಅಮ್ಮ ಎನ್ನುವ ಸುಸ್ವರ, ಅಕ್ಕರಿಯ ಧನಿ ಸಕ್ಕರಿಯ ಹನಿ ಅಮ್ಮ ಪದ ಎರಡಕ್ಷರ. ಅಳುವ ಧ್ವನಿಯನ್ನು ಸಿಹಿಯ ಹನಿಯಲಿ ತುಂಬಿ ತಣಿಸುವ ಮನಸ್ಸಿಗೆ, ತನ್ನ ಮಗುವಿನ ಏಳ್ಗೆ ಬಯಸುವ ಅವಳ ಸುಂದರ ಕನಸಿಗೆ. ತೂಗಿ ತೊಟ್ಟಿಲು ಹಾಲು ಬಟ್ಟಲು ತುಟಿಗೆ ತಾಗಿಸಿ ಜನಪದ, ಮಗುವು ಕಣ್ಣನ್ನು ಮುಚ್ಚಿ ಮಲಗಿತು ಎಲ್ಲ ಎಲ್ಲಿ ಕಲಿತಳು ಈ ಹದ. ತುತ್ತು ಕೊಟ್ಟ ಮುತ್ತು ಕೊಟ್ಟ ಅವಳ ಋಣದ ಅರುಣದಲ್ಲಿ ಜಗವಿದೆ, ನೊಂದ ಹೃದಯದ ಬಂದ ಜೀವನ ಮಂದಹಾಸದಿ ನಗುತ್ತಿದೆ. ಬದುಕ ಮುನ್ನುಡಿ ಪದವ ಬರೆದ ಅಮ್ಮ ಎನ್ನುವ ಸುಸ್ವರ, ಅಕ್ಕರಿಯ ದನಿ ಸಕ್ಕರಿಯ ಹನಿ ಅಮ್ಮ ಪದ ಎರಡಕ್ಷರ. ಸ ಪ್ರಭಾಕರ್ ಕೊಯಿಲಾರಗಟ್ಟಿ.